ಕೋಲಾರ್ ಎಂಪಿಗೆ ಮಲ್ಲೇಶ್ ಬಾಬುಗೆ ಪ್ರಶ್ನೆ ಮಾಡ್ತಾ ಇದ್ದೀನಿ ಬಂಗಾರಪೇಟೆ ಎಂ ಎಲ್ ಎಗೆ ಪ್ರಶ್ನೆ ಮಾಡ್ತಾ ಇದ್ದೀನಿ ಎಲ್ಲ ಜನಪ್ರತಿನಿಧಿಗಳಿಗೆ ಪ್ರಶ್ನೆ ಮಾಡ್ತಾ ಇದ್ದೀನಿ ಕಾರ್ಖಾನೆ ಕರ್ನಾಟಕದಲ್ಲಿ ಇದೆಯಾ ಇಲ್ಲ ಬೇರೆ ಕಡೆ ಎಲ್ಲಾದ್ರೂ ಇದೆಯಾ ಇಲ್ಲಿ ಇರತಕ್ಕಂತ ಕಂಪನಿ ಇರತಕ್ಕಂತ ಜಾಗ ಕರ್ನಾಟಕಕ್ಕೆ ಸರ್ಕಾರ ನೀಡಿದಂತ ಜಾಗನಾ ಇಲ್ಲ ಕೇಂದ್ರ ಸರ್ಕಾರ ನೀಡಿದಂತ ಜಾಗನಾ ಒಂದು ಕಡೆ ಸಿದ್ದರಾಮಯ್ಯ ಅವರು ಇವತ್ತು ಸದನದಲ್ಲಿ ಮಾತಾಡ್ತಾರೆ ಹಂಡ್ರೆಡ್ ಪರ್ಸೆಂಟ್ ಕನ್ನಡಿಗರಿಗೆ ಕನ್ನಡ ಮಣ್ಣಿಗೆ ಸೇರಿದವರಿಗೆ ಅಪಾಯಿಂಟ್ಮೆಂಟ್ ಕೊಡಬೇಕು ಕರ್ನಾಟಕದಲ್ಲಿ ಅಂತ ಮಾತಾಡ್ತಾ ಇದ್ದಾರೆ ಆದರೆ ಬೆಮಲಲ್ಲಿ ಇರಲಿ ಮೈಸೂರಲ್ಲಿ ಇರ್ಲಿ ಬೆಂಗಳೂರಲ್ಲಿ ಇರ್ಲಿ ಇವತ್ತು ಸಾವಿರ ಗಟ್ಟಲೆ ಕಾಂಟ್ರಾಕ್ಟ್ ಆಪರೇಟರ್ಸ್ ಇದ್ದಾರಲ್ಲ ಯಾಕೆ ನೀವೆಲ್ಲ ಕೂಡ ಇವತ್ತು ಸಿದ್ದರಾಮಯ್ಯಗೆ ಮಾತಾಡಿ ಕರ್ನಾಟಕದಲ್ಲಿ ಇರತಕ್ಕಂತ ನಮ್ಮ ಈ ಕಾರ್ಮಿಕರಿಗೆ ಅವ್ರಿಗೆ ಅಪಾಯಿಂಟ್ಮೆಂಟ್ ಕೊಡಬೇಕಂತ ಘೋಷಣೆ ಮಾಡಬೇಕು ಬೆಮಲ್ ಕಾಂಟ್ರಾಕ್ಟ್ ವರ್ಕರ್ಸ್ನ ಹೋರಾಟವನ್ನು ಕಳೆದ ವಾರ ಕೋಲಾರ ಜಿಲ್ಲೆಯ ಸಂಸದರಾದಂಥ ಶ್ರೀ ಮಲ್ಲೇಶ್ ಬಾಬು ಕೆ ಜಿ ಎಫ್ನ ಶಾಸಕರಾಗಿರತಕ್ಕಂಥ ಶ್ರೀಮತಿ ರೂಪಕಲಾ ಸಸಿಧರ್ ಬಂಗಾರಪೇಟೆ ಎಮ್ ಎಲ್ ಎ ಆದಂಥ ಸನ್ಮಾನ್ಯ ಶ್ರೀ ನಾರಾಯಣಸ್ವಾಮಿ ಅವರೆಲ್ಲ ಸೇರಿ ಕಾರ್ಮಿಕರಿಗೆ ನಮಗೆ ಇಮ್ಮಿಡಿಯೇಟಾಗಿ ಅಪಾಯಿಂಟ್ಮೆಂಟ್ ಕೊಡಬೇಕು ಕರ್ನಾಟಕ ಹೈಕೋರ್ಟ್ನ ಆದೇಶವನ್ನು ಜಾರಿ ಮಾಡಬೇಕು ನಮಗೆ ಕನಿಷ್ಠ ವೇತನವನ್ನ ಹೆಚ್ಚಿಸಬೇಕು ಅಂತ ಬೇಡಿಕೆಗಳನ್ನು ಇಟ್ಟು ನಾರ್ತ್ ಇಂಡಿಯನ್ಸನ್ನು ನಮಗೆ ಪ್ರಿಫರೆನ್ಸ್ ಕೊಡದೆ ಅವರಿಗೆ ಅಪಾಯಿಂಟ್ಮೆಂಟ್ ಕೊಟ್ಟಿದ್ದನ್ನು ಖಂಡಿಸಿ ಬಿ ಎಮ್ ಎಲ್ ಕಾಂಟ್ರಾಕ್ಟ್ ವರ್ಕರ್ಸ್ ಮತ್ತು ಆಪರೇಟರ್ಸ್ ನಾನ್ ಎಂಪ್ಲಾಯ್ಡ್ ಎಂಪ್ಲಾಯೀಸ್ ಎಲ್ಲ ಸೇರಿ ಬೆಮಲ್ ಕಾರ್ಖಾನೆ ಒಳಗೆ ಕೆಲಸ ಮಾಡುವುದನ್ನು ತಿರಸ್ಕರಿಸಿ ಒಂದು ಹೋರಾಟವನ್ನು ಮಾಡಿದರು ಇಡೀ ಜಿಲ್ಲೆಯಲ್ಲಿ ಒಂದೊಂದು ಒಂದು ರೀತಿ ಕಾರ್ಮಿಕರ ಜನರ ಮಧ್ಯದಲ್ಲಿ ಒಂದು ನ್ಯಾಯ ಇವರಿಗೆ ಸಿಗದೆ ಸಿಗುತ್ತೆ ಅನ್ನುವ ಸಂದರ್ಭದಲ್ಲಿ ಮ್ಯಾನೇಜಿಂಗ್ ಡೈರೆಕ್ಟರ್ ಬಿ ಎಮ್ ಎಲ್ಗೆ ಬರಬೇಕು ನಮ್ಮ ಹತ್ರ ಮಾತುಕತೆ ಮಾಡಬೇಕು ಯಾಕಂದರೆ ಕೆ ಜಿ ಎಫ್ನಲ್ಲಿ ಇರತಕ್ಕಂಥ ಕೆ ಜಿ ಎಫ್ ಕಾಂಪ್ಲೆಕ್ಸ್ ಮ್ಯಾನೇಜ್ಮೆಂಟ್ ಕಾರ್ಮಿಕರಿಗೂ ನಮಗೂ ಯಾವುದು ಸಂಬಂಧ ಇಲ್ಲ ನಿಮ್ಮ ಹತ್ರ ನಾವು ಆಗಲ್ಲ ಅಂತ ತಿರಸ್ಕರಿಸಿದ್ದಾಗ ನಮಗೆ ಮ್ಯಾನೇಜಿಂಗ್ ಡೈರೆಕ್ಟರ್ ಬಂದು ಮಾತಾಡಬೇಕು ನಮಗೆ ಒಂದು ನ್ಯಾಯವನ್ನು ಒದಗಿಸಬೇಕಂತ ಊಟ ಇಲ್ಲದೆ ನೀರಿಲ್ಲದೆ ಅವರಿಗೆ ಬೇಸಿಕ್ ಫೆಸಿಲಿಟೀಸ್ ಯಾವುದು ಇಲ್ಲದೆ ಹಲವಾರು ಕಾರ್ಮಿಕರು ಅಲ್ಲಿ ಆರೋಗ್ಯದ ಕೊರತೆಗಳಾಗಿ ಹಾಸ್ಪಿಟ್ಲಿಗೆ ತಗೊಂಡೋದಂಥ ಪರಿಸ್ಥಿತಿಗಳನ್ನೆಲ್ಲ ಕೂಡ ಮಾಧ್ಯಮದಲ್ಲಿ ಹಿಡೀ ಎಲ್ಲರೂ ಕೂಡ ಕಂಡಿದ್ದೀರಿ ಇವತ್ತು ಯಾಕೆ ಇದನ್ನು ಪ್ರತ್ಯೇಕವಾಗಿ ನಾನು ಖಂಡಿಸುತ್ತೇನೆ ಅಂದರೆ ಅವತ್ತು ಕೋಲಾರ್ ಎಂ ಪಿ ಮಲ್ಲೇಶ್ ಬಾಬು ಅವರು ಮತ್ತು ಕೆ ಜಿ ಎಫ್ನ ಎಮ್ ಎಲ್ ಎ ಬಂಗಾರಪೇಟೆ ಎಮ್ ಎಲ್ ಎ ಒಂದು ಪ್ರೆಸ್ ಮೀಟನ್ನು ಮಾಡಿದನ್ನು ನಾನು ನೋಡಿದ್ದೇನೆ ಅದರಲ್ಲಿ ಅವರು ಹೇಳಿದ್ದೇನೆಂದರೆ ಬಿ ಎಮ್ ಎಲ್ ಮ್ಯಾನೇಜ್ಮೆಂಟ್ ಆಗಸ್ಟ್ ಮೂವತ್ತೊಂದರಂದು ಈ ಕಾರ್ಮಿಕರ ಸಂಘಟನೆಯಲ್ಲಿರತಕ್ಕಂಥ ಇರತಕ್ಕಂಥ ನಾಯಕರುಗಳನ್ನು ಮತ್ತು ಸ್ಥಳೀಯ ಶಾಸಕರ ಮತ್ತು ಸಂಸದರನ್ನು ಇಟ್ಟು ಬಿ ಎಂ ಎಲ್ ಮ್ಯಾನೇಜ್ಮೆಂಟ್ ನಿಮ್ಮತ್ತೆ ಮಾತುಕತೆ ಮಾಡ್ತಾರೆ ಅದಕ್ಕೆ ನಾವು ಗ್ಯಾರಂಟಿ ಕೊಡ್ತಾ ಇದ್ದೀವಿ ಈ ಹೋರಾಟವನ್ನು ನೀವು ಮುಗಿಸಿಕೊಳ್ಳಬೇಕು ಅಂತ ವಿನಂತಿಸಿ ಅವತ್ತು ಕಾರ್ಮಿಕರ ಹೋರಾಟವನ್ನು ಅಲ್ಲಿ ಮಾಡೋದೆ ಮಾಡಿದಂಥವರು ಈ ಜನಪ್ರತಿನಿಧಿಗಳು ಆದರೆ ನೆನ್ನೆ ಬಿ ಎಂ ಎಲ್ ಎಂ ಮ್ಯಾನೇಜಿಂಗ್ ಡೈರೆಕ್ಟರ್ ಕೆ ಜಿ ಎಫ್ ಬೆಮಲ್ ಕಾಂಪ್ಲೆಕ್ಸ್ಗೆ ಭೇಟಿ ನೀಡಿದ್ದಾರೆ ಗೆಸ್ಟ್ ಹೌಸ್ ಅಲ್ಲಿ ಕೋಲಾರ್ ಜಿಲ್ಲೆ ಡೆಪ್ಟಿ ಕಮಿಷನರ್ ಮತ್ತು ಕೆ ಜಿ ಎಫ್ ಎಸ್ ಪಿ ಅವರನ್ನ ಮುಖಾಂತರ ಮೀಟಿಂಗ್ ಮಾಡಿದ್ದಾರೆ ಅಲ್ಲಿ ನಮಗೆ ನ್ಯಾಯ ಬೇಕು ನಮಗೆ ನ್ಯಾಯವನ್ನು ಕೊಡಿ ಅಂತ ನೂರಾರು ಕಾರ್ಮಿಕರು ಹೋಗಿ ಮಾತಾಡೋದಕ್ಕೆ ಪ್ರಯತ್ನ ಮಾಡಿದಾಗ ಅಲ್ಲಿ ಅವರನ್ನ ಒಳಗೆ ಸೇರಿಸಿಲ್ಲ ಕಾರ್ಮಿಕರ ನಾಯಕರುಗಳನ್ನು ಸೇರಿಸಿಲ್ಲ ಆದರೆ ನಿನ್ನೆ ಮ್ಯಾನೇಜಿಂಗ್ ಡೈರೆಕ್ಟರ್ ಕೆ ಜಿ ಎಫ್ಗೆ ಬಂದಿದ್ದಾರೆ ಆದರೆ ಸ್ಥಳೀಯ ಶಾಸಕರಲ್ಲಿ ಬಂಗಾರಪೇಟೆ ಎಮ್ ಎಲ್ ಎ ನಾರಾಯಣಸ್ವಾಮಿ ಕೋಲಾರ್ ಕೋಲಾರ ಎಂ ಪಿ ಮಲ್ಲೇಶ್ ಬಾಬು ಎಲ್ಲಿ ಇವರು ಯಾರುಗಳು ಕೂಡ ಇಲ್ಲಿ ಕೆ ಜಿ ಎಫ್ಗೆ ಬಂದಿಲ್ಲ ಇವರ ಹೋರಾಟವನ್ನು ಎಂ ಡಿ ಇರುವಾಗ ಎಮ್ ಡಿ ನಮ್ಮ ಹತ್ರ ಮಾತಾಡುವಾಗ ಅಂತ ಪ್ರಶ್ನೆ ಮಾಡಿಸಿದಾಗ ಈ ಜನಪ್ರತಿನಿಧಿಗಳು ಯಾರು ಕೂಡ ಅಲ್ಲಿ ಪಾಲ್ಗೊಂಡಿಲ್ಲ ಕಾರ್ಮಿಕರನ್ನ ಕಾರ್ಮಿಕರಾಗಿ ಪರಿಗಣಿಸದೆ ಅವರನ್ನ ಬೀದಿಯಲ್ಲಿ ಅವ್ರಿಗೂ ಮ್ಯಾನೇಜ್ಮೆಂಟ್ಗೂ ಯಾವುದಕ್ಕೂ ಸಂಬಂಧ ಇಲ್ಲ ಅನ್ನುವ ರೀತಿಯಲ್ಲಿ ಅವರು ಇವತ್ತು ತಿರಸ್ಕಾರ ಮಾಡಿದ್ದಾರೆ ಕಾರ್ಮಿಕರಿಗೆ ಬೀದಿಯಲ್ಲಿ ಹೊಟ್ಟೆಪಾಡಿಗಾಗಿ ಭಿಕ್ಷೆ ತೆಗೆಯೋರಿಗತ್ರ ಕೂಡ ಒಂದು ಎರಡು ನಿಮಿಷ ನಿಂತು ಏ ಏನು ಇದೆಯಾ ಇಲ್ಲವಾ ಅಂತ ಅವನ ಕುಂದುಕರತೆಗಳನ್ನು ಕೇಳುವಂಥ ಸಮಾಜದಲ್ಲಿ ನಾವು ಬದುಕ್ತಾ ಇದ್ದೀವಿ ನಾವು ಬ್ರಿಟಿಷರ ಆಳ್ವಿಕೆಯಲ್ಲಿ ಇಲ್ಲ ನಾವು ಗುಲಾಮಹರೆಯಲ್ಲಿ ಅಲ್ಲ ಸ್ವತಂತ್ರ ಭಾರತದಲ್ಲಿ ಎಪ್ಪತ್ತೈದು ವರ್ಷಗಳ ಸ್ವತಂತ್ರವಾಗಿದೆ ಈ ದೇಶದಲ್ಲಿ ನಮಗಂತ ಸಂವಿಧಾನ ಇದೆ ಹೋರಾಟ ಮಾಡುವ ಹಕ್ಕಿದೆ ಪ್ರಶ್ನೆ ಮಾಡುವಂಥ ಅಕ್ಕಿದೆ ನ್ಯಾಯವನ್ನು ಕೇಳುವಂಥ ಅಕ್ಕಿದೆ ಈ ಎಲ್ಲಾ ಹಕ್ಕುಗಳನ್ನ ನಮಗೆ ಸಂವಿಧಾನ ಕೊಟ್ಟಿದ್ದರೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ನಮಗೆಲ್ಲ ರಕ್ಷಣೆಯನ್ನು ಕೊಟ್ಟಿದ್ದರೂ ಕೂಡ ಇವತ್ತು ಬೆಮಲ್ ಮ್ಯಾನೇಜ್ಮೆಂಟ್ ಗೂಂಡಾಗಿರಿ ಗೌಲೋನಿಯಲಿಸಂ ಬ್ರಿಟಿಷರ ಹಾಲ್ವಿಕೆಲ ಹಿಟ್ಲರಿಸಂ ಅನ್ನ ಮಾಡುವಂತ ಪರಿಸ್ಥಿತಿ ಇವತ್ತು ಇದೆ ಕಾರ್ಮಿಕರನ್ನ ಬೀದಿಯಲ್ಲಿ ಇರ್ತಕ್ಕಂತ ಭಿಕ್ಷೆ ಬೇಡವರ ಹತ್ರ ಕೂಡ ಎರಡು ನಿಮಿಷ ಮಾತಾಡ್ತಾರೆ ಆದರೆ ಕಾರ್ಮಿಕರನ್ನ ಆ ಲೆಕ್ಕದಲ್ಲಿ ಕೂಡ ಇಟ್ಟಿಲ್ಲ ಆ ಕಾರ್ಮಿಕರ ಮೆಡಿಕಲ್ ಸೆಂಟರ್ ಹತ್ರ ಹೋರಾಟ ಕಾರ್ಮಿಕರು ಸೇರಿದಾಗ ಎಸ್ ಪಿ ರಿಕ್ವೆಸ್ಟ್ ಮಾಡಿದ್ದಾರೆ ಮ್ಯಾನೇಜಿಂಗ್ ಡೈರೆಕ್ಟರ್ನ ಕಾರ್ಮಿಕರ ಹತ್ರ ಏನಾದರೂ ಒಂದು ಎರಡು ದಿನ ಮಾತಾಡಿ ಅಂದಾಗ ಮ್ಯಾನೇಜಿಂಗ್ ಡೈರೆಕ್ಟರು ಕಾರ್ಮಿಕರ ಹತ್ರ ನೀವು ಎಚ್ ಆರ್ ಹತ್ರ ಮಾತಾಡಿ ಅವ್ರು ಏನು ಹೇಳ್ತಾರೋ ಆ ನೋಡೋಣ ಅಂತ ಹೇಳ್ಬಿಟ್ಟು ಇಮಿಡಿಯೇಟ್ ಆಗಿ ಅಲ್ಲಿಂದ ಹೊರಟಿದ್ದಾರೆ ಇವಾಗ ನಮ್ಮ ಪ್ರಶ್ನೆ ಏನೆಂದರೆ ಕೆ ಜಿ ಎಫ್ ಕಾಂಪ್ಲೆಕ್ಸ್ ನಲ್ಲಿ ಇರತಕ್ಕಂತ ಯಾವುದೇ ಅಧಿಕಾರಿ ಅದು ಎಚ್ ಆರ್ ಇರ್ಲಿ ಮ್ಯಾನೇಜರ್ ಇರ್ಲಿ ಯಾವುದೇ ಇನ್ಚಾರ್ಜ್ ಡೈರೆಕ್ಟರ್ಸ್ ಇರಲಿ ವಿಜಿಲೆನ್ಸ್ ಇರ್ಲಿ ಕಾರ್ಮಿಕರಿಗೂ ನಮಗೂ ಸಂಬಂಧ ಇಲ್ಲ ನೀವು ಕಾಂಟ್ರಾಕ್ಟರ್ ಹತ್ರ ಹೋಗಿ ಮಾತಾಡಬೇಕು ನಿಮಗೂ ನಮಗೆ ಯಾವುದೇ ಡೈರೆಕ್ಟ್ ರಿಲೇಶನ್ಶಿಪ್ ಇಲ್ಲ ಅಂತ ಇವತ್ತು ತಿರಸ್ಕಾರ ಮಾಡಿದ್ದಾರೆ ಎಚ್ ಆರ್ ಗೆ ಅದೇ ಎಮ್ ಎಲ್ ಎ ಕೋಲಾರ ಎಂ ಪಿ ಬಂಗಾರಪೇಟ್ ಎಮ್ ಎಲ್ ಎ ಮಾತಾಡುವಾಗ ನಮಗೂ ನಿಮಗೆ ಸಂಬಂಧ ಇಲ್ಲ ಮ್ಯಾನೇಜಿಂಗ್ ಡೈರೆಕ್ಟರ್ ಹತ್ರ ಮಾತಾಡಬೇಕು ಇದು ಇಲ್ಲಿ ಬಗೆಹರಿಸುವಂತ ಪ್ರಾಬ್ಲಮ್ ಅಲ್ಲ ಅದು ಅಲ್ಲಿ ಬಗೆಹರಿಸುವಂತ ಪ್ರಾಬ್ಲಮ್ ಅಂತ ಈ ಜನಪ್ರತಿನಿಧಿಗಳು ಮಾತಾಡಿದ್ದಾರೆ ಆದ್ರೆ ಇವತ್ತು ಮ್ಯಾನೇಜಿಂಗ್ ಡೈರೆಕ್ಟರ್ ನೀವು ಇಲ್ಲಿ ಹೋಗಿ ಎಚ್ ಆರ್ ಹತ್ರ ಮಾತಾಡಿ ಅಂತ ಹೇಳಿದ್ದಾರೆ ಕಾರ್ಮಿಕರು ಏನು ಬೀದಿ ನಾಯಿಗಳ ಇಲ್ಲಿಂದ ಅಲ್ಲಿ ಹೊರಡಿಸೋದು ಅಲ್ಲಿಂದ ಇಲ್ಲಿ ಹೊರಡಿಸೋದು ಏನಾದರೂ ನಿಮಗೆ ಕೆಲಸ ಬೇಕಾದ್ರೆ ಅವರಿಗೆ ಬಿಸ್ಕೆಟ್ ಹಾಕು ನಾಯಿಗೆ ಹಾಕ್ತಿವಲ್ಲ ಆ ರೀತಿ ಅಂತ ನೀವು ಕಾರ್ಮಿಕರನ್ನ ತಿಳ್ಕೋಬೇಡಿ ಈ ದೇಶವನ್ನ ಕಟ್ಟುತ್ತಾ ಇರುವುದು ಈ ವಿಶ್ವವನ್ನ ಕಟ್ಟುತ್ತಾ ಇರುವುದು ಸ್ವತಂತ್ರ ಭಾರತದಲ್ಲಿ ಇಡೀ ದೇಶವನ್ನೇ ಕಟ್ಟಿದಂತವರು ಕಾರ್ಮಿಕರ ಹಿತಾಸಕ್ತಿ ಕಾರ್ಮಿಕರ ಒಕ್ಕೂಟ ಬೆಮಲಲ್ಲಿ ಇರತಕ್ಕಂತ ಐದು ಸಾವಿರ ಕಾಂಟ್ರಾಕ್ಟ್ ವರ್ಕರ್ಸ್ ಈಕ್ವಲ್ ಪೇ ಫಾರ್ ಈಕ್ವಲ್ ವರ್ಕ್ ಅಂತ ಇವತ್ತು ಮಾತಾಡಬೇಕಾಗಿದೆ ಏನು ರೆಗ್ಯುಲರ್ ಎಂಪ್ಲಾಯಿ ಕೆಲಸ ಮಾಡ್ತಾನೋ ಅದೇ ಈಕ್ವಲ್ ಕೆಲಸವನ್ನ ಇವತ್ತು ಈ ಕಾಂಟ್ರಾಕ್ಟ್ ಆಪರೇಟರ್ಸ್ ಮಾಡ್ತಾ ಇದ್ದಾರೆ ಅವರ ನೋವುಗಳನ್ನ ನೀವು ಪರಿಗಣಿಸಬೇಕಾಗಿದೆ ಅವರ ಫ್ಯಾಮಿಲಿ ಇವತ್ತು ಬೀದಿಯಲ್ಲಿದೆ ಅವರುಗಳಿಗೆ ಇವತ್ತು ಇನ್ನೂ ರಿಟೈರ್ಡ್ ಐತ್ತಾರು ವರ್ಷಗಳಾದರೆ ಅವರುಗಳು ಕೂಡ ರಿಟೈರ್ಡ್ ಆಗಿ ಮನೆಗೆ ಹೋಗುವಂತ ಪರಿಸ್ಥಿತಿಯಲ್ಲಿದ್ದಾರೆ ಹದಿನೈದು ಸಾವಿರ ಹದಿನಾರು ಸಾವಿರ ಹದಿನೆಂಟು ಸಾವಿರ ಸಂಬಳ ಇಟ್ಟುಕೊಂಡು ಇವತ್ತಿನ ಬೆಲೆ ಏರಿಕೆಯಲ್ಲಿ ಒಂದು ಸಂಸಾರವನ್ನ ಮಾಡಬೇಕಾಗಿದೆ ಸಿಪಿಐ ಎಚ್ಚರಿಕೆ ಇದೆ ನಾವು ಕೆ ಜಿ ಎಫ್ ಎಂಎಲ್ ಎಲ್ಲ ಮಲ್ಲೇಶ್ ಬಾಬುಗೆ ಪ್ರಶ್ನೆ ಮಾಡ್ತಾ ಇದ್ದೀನಿ ಬಂಗಾರಪೇಟೆ ಪ್ರಶ್ನೆ ಮಾಡ್ತಾ ಇದ್ದಾರೆ ಎಲ್ಲ ಜನಪ್ರತಿನಿಧಿಗಳಿಗೆ ಪ್ರಶ್ನೆ ಮಾಡ್ತಾ ಇದು ಬೆಮಲ್ ಕಾರ್ಖಾನೆ ಕರ್ನಾಟಕದಲ್ಲಿ ಇದೆಯಾ ಇಲ್ಲ ಬೇರೆ ಕಡೆ ಇಲ್ಲಾದ್ರೂ ಇದೆಯಾ ಇಲ್ಲಿ ಇರತಕ್ಕಂತ ಕಂಪನಿ ಇರತಕ್ಕಂತ ಜಾಗ ಕರ್ನಾಟಕಗೆ ಸರ್ಕಾರ ನೀಡಿದಂತ ಜಾಗನಾ ಇಲ್ಲ ಕೇಂದ್ರ ಸರ್ಕಾರ ನೀಡಿ ಇವತ್ತು ಸದನದಲ್ಲಿ ಮಾತಾಡ್ತಾರೆ ಹಂಡ್ರೆಡ್ ಪರ್ಸೆಂಟ್ ಕನ್ನಡಿಗರಿಗೆ ಕನ್ನಡ ಮಣ್ಣಿಗೆ ಸೇರಿದವರಿಗೆ ಅಪಾಯಿಂಟ್ಮೆಂಟ್ ಕೊಡಬೇಕು ಕರ್ನಾಟಕದಲ್ಲಿ ಅಂತ ಮಾತಾಡ್ತಾ ಇದ್ದಾರೆ ಆದ್ರೆ ಬೆಮಲಲ್ಲಿ ಇರ್ಲಿ ಮೈಸೂರಲ್ಲಿ ಇರ್ಲಿ ಬೆಂಗಳೂರಲ್ಲಿ ಇರ್ಲಿ ಇವತ್ತು ಸಾವಿರ ಗಟ್ಟಲೆ ಕಾಂಟ್ರಾಕ್ಟ್ ಆಪರೇಟರ್ಸ್ ಇದ್ದಾರಲ್ಲ ಯಾಕೆ ನೀವೆಲ್ಲ ಕೂಡ ಇವತ್ತು ಸಿದ್ದರಾಮಯ್ಯಗೆ ಮಾತಾಡಿ ಕರ್ನಾಟಕದಲ್ಲಿ ಇರತಕ್ಕಂತ ನಮ್ಮ ಈ ಕಾರ್ಮಿಕರಿಗೆ ಅವ್ರಿಗೆ ಅಪಾಯಿಂಟ್ಮೆಂಟ್ ಕೊಡಬೇಕಂತ ಘೋಷಣೆ ಮಾಡ ಇವತ್ತು ಸಂಶಯ ಬರ್ತಾ ಇದೆ ಅವತ್ತಿನ ಹೋರಾಟ ನೀವು ಏನಾದರೂ ಮ್ಯಾನೇಜ್ಮೆಂಟ್ ಜೊತೆಯಲ್ಲಿ ಶಾಮೀಲಾಗಿ ಕಾರ್ಮಿಕರ ಹೋರಾಟವನ್ನ ಅವತ್ತು ಏನಾದರೂ ಅವರ ಹೋರಾಟವನ್ನ ದಿಪ್ಪು ತಕ್ಕಿಸುವಂತ ಕೆಲಸವನ್ನ ಮಾಡಿದ್ದೀರಾ ಅನ್ನುವ ಪ್ರಶ್ನೆ ಇವತ್ತು ಬರ್ತಾ ಇದೆ ಆದ್ದರಿಂದ ಕಾರ್ಮಿಕರಿಗಾಗಿ ಇಡೀ ಕೆಜಿಎಫ್ ನಲ್ಲಿ ಇರತಕ್ಕಂತ ಎಲ್ಲ ಸಾರ್ವಜನಿಕರು ಎಲ್ಲ ರೆಗ್ಯುಲರ್ ಎಂಪ್ಲಾಯಿಗಳು ಇಡೀ ಕೆ ಜಿ ಎಫ್ಒ ಕೋಲಾರ ಜಿಲ್ಲೆ ಒಗ್ಗೂಡಿಸಿ ಒಂದು ದೊಡ್ಡ ಉಗ್ರವಾದ ಹೋರಾಟವನ್ನ ಮಾಡಬೇಕಾಗಿದೆ ಇಮಿಡಿಯೇಟ್ ಆಗಿ ಈ ಇಶ್ಯೂ ಸಾಲ್ವ್ ಆಗಿಲ್ಲ ಅಂದ್ರೆ ಇದನ್ನ ಅತಿ ದೊಡ್ಡ ಮಟ್ಟದಲ್ಲಿ ಸಿಪಿಐ ಪಕ್ಷದಿಂದ ನಾವು ಡೆಲ್ಲಿವರೆಗೆ ವರೆಗೆ ತಗೊಂಡು ಹೋಗ್ತಿವಿ ಪಾರ್ಲಿಮೆಂಟ್ ಅಲ್ಲಿ ಪ್ರಶ್ನೆ ಮಾಡುವಂತ ಹೋರಾಟವನ್ನ ಮಾಡುತ್ತೇವೆ ಪಾರ್ಲಿಮೆಂಟ್ ಮುಂದುಗಡೆ ಈ ಕಾರ್ಮಿಕರಿಗಾಗಿ ಹೋರಾಟವನ್ನ ಮಾಡುವಂತ ಟು ಬೆಮಲ್ ಟು ಜಲ್ಲಿ ಚಲೋ ಅನ್ನುವ ಒಂದು ಹೋರಾಟವನ್ನು ಕೂಡ ಸಿಪಿಐ ಪಕ್ಷ ಮಾಡುತ್ತದೆ ಇಡೀ ಇರತಕ್ಕಂತ ಜನರನ್ನೆಲ್ಲ ಒಗ್ಗೂಡಿಸಿ ದೊಡ್ಡ ಮಟ್ಟದಲ್ಲಿ ಈ ಕಾರ್ಮಿಕರಿಗೆ ಅನ್ಯಾಯ ಆಗಿದೆ ಈ ಕಾರ್ಮಿಕರಿಗೆ ನ್ಯಾಯ ಬೇಕು ಮ್ಯಾನೇಜ್ಮೆಂಟ್ ಆಟ ಆಡ್ತಾ ಇದೆ ಇವರನ್ನ ಫುಟ್ಬಾಲ್ ತರ ಓಡಿಸ್ತಾ ಇದ್ದಾರೆ ಸ್ಥಳೀಯ ಸಾಕ್ಷರಗಳು ಕೂಡ ಅವರಿಗೆ ಸ್ಪಂದಿಸ್ತಾ ಇಲ್ಲ ಅಂತ ಹೇಳಿ ಒಂದು ದೊಡ್ಡ ಮಟ್ಟದಲ್ಲಿ ಹೋರಾಟವನ್ನ ಸಿ ಪಿ ಐ ಪಕ್ಷದಿಂದ ಮಾಡ್ತೀವಿ ಕಾರ್ಮಿಕರಿಗೆ ನ್ಯಾಯ ಸಿಗಬೇಕು ಅವರೆಲ್ಲ ಬೆಗ್ಗರ್ಸಲ್ಲ ಈ ಹಗಲು ರಾತ್ರಿ ಈ ಕಂಪನಿಗಾಗಿ ದುಡಿದು ಅವರ ಷೇರ್ಮವನ್ನ ರಕ್ತವನ್ನ ಈ ಕಂಪನಿ ಪ್ರೊಡಕ್ಷನ್ಗಾಗಿ ಮಾಡ್ತಾ ಇರ್ತಕ್ಕಂಥ ಕಾರ್ಮಿಕರಿಗೆ ಇವತ್ತು ಈ ರೀತಿ ಮಾಡಿದ್ದ ನಾವು ಖಂಡಿಸುತ್ತೇನೆ